ಹಾಯ್ ರೀ, ನಮಸ್ಕಾರ ಎಲ್ಲರೂ. ಹೆಂಗದ್ರಿ? ಚೆನ್ನಾಗದ್ರಿ? ಇವತ್ತು ನಮ್ಮೂರ ಬಾಗಲಕೋಟೆ ವೀರಭದ್ರೇಶ್ವರ ಜಾತ್ರೆ ರೀ. ಫುಲ್ಲು ನಮ್ಮೂರ ಜಾತ್ರೆ ವಿಡಿಯೋ ತೋರಿಸ್ತೀನಿ ರೀ, ಬರ್ರಿ. ಇವತ್ತು ನೋಡ್ರಿ, ನಾವು ಬೆಳಗ್ಗೆನ ನನ್ನ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಬೆಳಗ್ಗೆ ಬೇಗ ರೆಡಿ ಆಗಿಕೊಂಡು ದೇವಸ್ಥಾನಕ್ಕೆ ಹೋಗಿದ್ದೀವಿ ರೀ. ಬೆಳಗ್ಗೆ ಕಾಯಿ ಹೊಡೆಸ್ಕೊಂಡು ಬಂದು ಸಾಯಂಕಾಲ ಅಗ್ಗಿ ಇತ್ತು ರೀ. ಹಾಗಾಗಿ ಗದ್ದಲಿರಲ್ಲ ಅಂಥೇಳಿ ನಾನು ನಮ್ಮ ಯಜಮಾನ್ರು ಕೂಡ ಹೋಗಿ ದೇವಸ್ಥಾನಕ್ಕೆ ಹೋಗಿದ್ದೀರಿ. ಒಳಗಡೆ ಹೋಗ್ಬೇಕಾದ್ರೆ ನೋಡ್ರಿ ಇಲ್ಲಿ ಎಷ್ಟು ಚಂದ ರಂಗೋಲಿ ಹಾಕ್ಯಾರ ಅಂಥೇಳಿ. ಈ ದೇವಸ್ಥಾನದ ವರ್ಷದೊಳಗೆ ಎರಡು ಸತ ಜಾತ್ರೆ ಆಗತ್ತೆ ರೀ, ವೀರಭದ್ರೇಶ್ವರ ಜಾತ್ರೆ. ನಮ್ಮ ಬಾಗಲಕೋಟೆಗೆ ಫೇಮಸ್ ದೇವಸ್ಥಾನ ಅಂತ ಹೇಳ್ಬೋದು ರೀ. ದೊಡ್ಡ ದೇವಸ್ಥಾನನೂ ಕೂಡ. ರಂಗೋಲಿ ಒಳಗೆ ಆನೆ ತೆಗೆದು ಎಷ್ಟು ಚಂದ ಅಲಂಕಾರ ಮಾಡಿದ್ದರು ರೀ. ಇದು ಶ್ರಾವಣದೊಳಗೆ ಸಣ್ಣ ಜಾತ್ರೆ ಇರುತ್ತೆ, ದೊಡ್ಡ ಜಾತ್ರೆ ಇನ್ನೊಂದು ಸತ ಇರುತ್ತೆ. ವರ್ಷದೊಳಗೆ ಎರಡು ಸತ ಜಾತ್ರೆ ಆಗುತ್ತೆ. ನಾವು ಕೂಡ ಒಳಗಡೆ ಹೋಗಿ ದರ್ಶನ ಮಾಡ್ಕೋಬೇಕಂತ ಒಳಗಡೆ ಹೋದ್ವಿ ರೀ. ಗದ್ದಲ ಭಾಳ ಇತ್ತು ರೀ. ಈ ಥರ ಎಲ್ಲ ಅಲಂಕಾರ ಮಾಡಿದ್ರಿ ದೇವಸ್ಥಾನಕ್ಕೆ. ಒಳಗಡೆ ಹೋಗಿ ಅಲ್ಲಿ ನಾವು ಕೂಡ ನೋಡಿದ್ವಿ. ಟಿಕೆಟ್ ಕೂಡ ಇತ್ತು ಸೈಡಿಗೆ, ಪಾಳೆನೂ ಕೂಡ ಹಚ್ಚಿದ್ರು. ನಾವು ಪಾಳೆ ಮುಖಾಂತರನ ಒಳಗಡೆ ಹೋದಿವಿ ರೀ. ಗದ್ದಲ ಇತ್ತು ರೀ, ಅಷ್ಟೇನು ಗದ್ದಲಿರಲಿಲ್ಲ. ಪಾಳೆ ಹಚ್ಕೊಂಡು ಒಳಗಡೆ ದರ್ಶನಕ್ಕಂತ ಹೋದ್ವಿ. ಅಲ್ಲಿ ಒಳಗಡೆ ಇರುವಂಥ ಶಿವಲಿಂಗನ, ಈಶ್ವರಲಿಂಗನ ವಿಡಿಯೋ ಮಾಡಿಕೊಂಡೆ. ನೆಕ್ಸ್ಟ್ ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕೆ ಅಲಾವ್ ಇರಲಿಲ್ಲ. ಶಾರ್ಟಾಗಿ ಆಯ್ತು ರೀ ವಿಡಿಯೋ. ಹೋಗಿ ಕಾಯಿಗೆ ಒಡೆಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಹೊರಗಡೆ ಬಂದ್ವಿ ರೀ. ಇದು ಒಂಥರ ಗುಡ್ಡದ ಹತ್ತಿರ ಐತ್ರಿ ದೇವಸ್ಥಾನ. ಟೂರಿಸ್ಟ್ ಪ್ಲೇಸು ಕೂಡ ಅಂತ ಅನ್ಬೋದು ರೀ. ನೋಡಾಕನು ಸಖತ್ತಾಗಿರುವಂಥ ಒಂದು ಪ್ಲೇಸ್ ಒಳಗೆ ಈ ದೇವಸ್ಥಾನ ಐತ್ರಿ. ಸುತ್ತಮುತ್ತ ಎಲ್ಲ ಗುಡ್ಡ ಗಿಡ, ಹಸಿರು ಗಿಡಗಳು, ನೋಡಾಕ ಒಂಥರ ಏನೋ ತುಂಬ ಖುಷಿ ಅನ್ಸುತ್ತೆ ರೀ. ಅಷ್ಟೊಂದು ಮನಸ್ಸಿಗೂ ಕೂಡ ಸಮಾಧಾನ ಅನ್ಸುತ್ತೆ ಆ ಕಡೆ ಹೋದ್ರೆ. ಇದು ಬೆಳಗ್ಗೆ ಇರುವಂಥದ್ದು ಫುಲ್ ಖಾಲಿ ಇತ್ತು ರೀ. ಆ ಕಡೆ ಎಲ್ಲ ಅಗ್ನಿ ಹಾಯಕ್ಕೆ ರೆಡಿ ಮಾಡಾತಿದ್ರಿ ಅಲ್ಲಿ ತಳಗ ಗಿಡದ ಹತ್ತಿರ ಎಲ್ಲ. ಅದನ್ನೆಲ್ಲ ನೋಡಿಕೊಂಡು ನಾವು ಮುಗಿಸ್ಕೊಂಡು ಬಂದ್ವಿ. ಈ ಕಡೆ ಎಲ್ಲ ಅಂಗಡಿ ಹಚ್ತಾ ಇದ್ರಿ. ಇದನ್ನೆಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡು ಇಲ್ಲೆಲ್ಲ ಚೋಡ ಅಂಗಡಿ ಎಲ್ಲ ರೆಡಿ ಮಾಡ್ತಾಯಿದ್ರಿ. ಪಳಾರ ಅಂಗಡಿ ಅಂತೀವಲ್ರಿ. ಇಲ್ಲೇ ನಂತರ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊರಗಡೆ ಕುಂತ್ವಿ. ಎಲ್ಲ ಮುಗಿಸ್ಕೊಂಬಂದು ಹೊರ ಮನೆಗೆ ಬಂದ್ವಿ. ನನ್ನ ಮಗ ಕೂಡ ಸ್ಕೂಲಿಂದ ಬಂದ್ರು. ನನ್ನ ಮಕ್ಕಳು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ನಮ್ಮ ಮನೆಯವರು ಅಗ್ಗಿ ಹಾಯ್ತಾರೆ ರೀ. ಮತ್ತೆ ಎರಡನೇ ಸಲ ಸ್ನಾನ ಮಾಡಿಕೊಂಡು ಅವರಿಬ್ಬರಿಗೆ ಅಲ್ಲೇ ಅವ್ರು ಹೋದರು. ನೀವು ಬರ್ರಿ, ನಾನು ಅಲ್ಲಿ ಪಾಳೆ ಹಚ್ಚಿರ್ತಾರೆ ಹೋಗ್ತೀನಿ ಅಂಥೇಳಿ ಅವ್ರು ನಮ್ಮ ಮನೆಯವ್ರು ಹೋದರು. ನನ್ನ ಮಕ್ಳು ಕರ್ಕೊಂಡು ಇಲ್ಲಿ ತೇರು ನಮಸ್ಕಾರ ಮಾಡಿಕೊಂಡು ಆ ಕಡೆ ನಾವು ಕೂಡ ಹೋಗ್ತಾಯಿದ್ವಿ. ಗದ್ದಲ ಇರುತ್ತೆ ಬ್ಯಾಡ ಅಂದೆ, ಇಲ್ಲ ನೋಡು ನೋಡೋಣ ಅಂಥೇಳಿ ಹಠ ಮಾಡಾಕತ್ರ ಮಕ್ಕಳು. ಅವ್ರನ್ನೂ ಕೂಡ ಕರ್ಕೊಂಡು ಆ ಕಡೆ ಸೈಡಿಗೆ ಹಸಿ ನಾವು ನೋಡ್ಬೇಕಂಥೇಳಿ ಹೋದ್ರಿ. ಇಲ್ಲೆಲ್ಲ ನೋಡ್ರಿ ಅರ್ಧ ಜನ ಅಗ್ಗಿ ಹಾಯ್ದವರು ಬರ್ತಿರ್ತಾರೆ ರೀ.
ಈ ಶ್ರಾವಣ ಮಾಸದಾಗ ವಿಶೇಷವಾದಂಥ ಜಾತ್ರೆ ಅಂತ ಹೇಳ್ಬೋದು ರೀ. ಅಗ್ನಿ ಹಾಯೋದ್ರಿಂದ ನಾವೇನಾದರೂ ತಪ್ಪು ಒಪ್ಪುಗಳು ಮಾಡಿದ್ರೆ ಕ್ಷಮಿಸಪ್ಪ ಭಗವಂತ ಅಂಥೇಳಿ ಸಂಕಲ್ಪ ಮಾಡಿಕೊಂಡು ಅವ್ರವ್ರ ಬಯಕೆಗಳನ್ನು ಸಂಕಲ್ಪ ಮಾಡಿಕೊಂಡು ಒಂದು ಈ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಮೌನ ವ್ರತ ಇರ್ತಾರೆ ಒಬ್ಬೊಬ್ಬರು. ಕೆಲವೊಬ್ಬರು ಬರಿಗಾಲಲ್ಲಿ ಕಾಲಲ್ಲಿ ಯಾವುದೇ ರೀತಿಯ ಚಪ್ಪಲಿ ಇಲ್ಲಾರ್ದೇ ಒಂದು ತಿಂಗಳ ಅವರು ನಡೆದು ಅಗ್ಗಿ ಹಾಯೋ ಮಟ್ಟ ಚಪ್ಪಲಿನ ಹಾಕೊಳ್ಳೋದಿಲ್ಲ ರೀ. ಆನಂತರ ಅಗ್ಗಿ ಆದ ನಂತರ ಕಾಲಲ್ಲಿ ಪಾದಕೆಗಳನ್ನು ಹಾಕೋತಾರೆ ರೀ. ಅಲ್ಲಿ ಮಟನೂ ಹುಟ್ಟೋದಿಲ್ಲ ರೀ. ಒಬ್ಬೊಬ್ರು ನಿರಾಹಾರ ಉಪವಾಸ ಕೂಡ ಇರ್ತಾರೆ ರೀ. ಇಲ್ಲೇ ಅಲ್ಲಿ ಅಗ್ಗಿ ಕಡೆ ನನ್ನ ಮಕ್ಕಳು ಹೋಗೋಣಂದ್ರು ಇಬ್ಬರು ಹೋಗ್ತಾ ಇದ್ದಾರೆ ನೋಡ್ರಿ ಮುಂದೆ ಮುಂದೆ. ಅವ್ರಿಗೆ ತೋರಿಸ್ಬೇಕಂತ ಕರ್ಕೊಂಡು ಹೋದೆ. ಇಲ್ಲಿ ಮುಚಖಂಡಿ ಉದ್ಯಾನವನ ಕೆರೆ ಅಂತ ಆಗೈತ್ರಿ. ಇದು ಒಂದು ಅದ್ಭುತವಾದಂಥ ಗಾರ್ಡನ್ ಅಂತ ಹೇಳ್ಬೋದು. ಬಾಗಲಕೋಟೆಗೆ ಒಂದು ದೊಡ್ಡ ಗಾರ್ಡನು, ಮಸ್ತಾಗಿ ಒಂದು ಟೂರಿಸ್ಟ್ ಪ್ಲೇಸ್ ಅಂತೇಳಿ ಆ ರೀತಿ ಎಲ್ಲ ರೆಡಿ ಆಗ್ತಾ ಇದೆ ರೀ. ಮತ್ತು ಕಾಲೇಜ್ ಕ್ಯಾಂಪಸ್ ಏನಾದರೂ ಕ್ಯಾಂಪ್ ಅವರು ಎಲ್ಲ ಇದ್ದರೂ ಕೂಡ ಇದು ದೇವಸ್ಥಾನಕ್ಕೆ ಬರ್ತಾರೆ ರೀ. ಇದು ನೋಡ್ರಿ, ಈ ಕಡೆ ಅಗ್ಗಿ ಹಾಯ್ದು ಜನ ಹೋಗ್ತಾ ಇದ್ರು ಓಡೋಡಿ. ನಾನು ಮಕ್ಳಿಗೆ ತೋರಿಸ್ಬೇಕಂತ ಆ ಸೈಡಿಂದ ಕರ್ಕೊಂಬಂದೆ ಮಕ್ಕಳಿಗೆ. ನಮ್ಮ ಮನೆಯವ್ರು ಆಗಲೇ ಅಗ್ಗಿ ಹಾಯ್ದು ದೇವಸ್ಥಾನದ ಒಳಗಡೆ ಹೋಗಿದ್ರು ನಮಸ್ಕಾರ ಮಾಡಾಕ. ನನ್ನ ಮಕ್ಳಿಗೆ ತೋರ್ಸೋಕ್ಕೋಸ್ಕರ ಅಂತ ಈ ಥರ ಬಂದೆ. ಅಲ್ಲಿ ಸಂಕಲ್ಪ ಮಾಡ್ಕೊಂಡವರು ಈ ಥರ ಹೋಗ್ತಾರೆ ರೀ. ಇದಿನ್ನೂ ಕೂಡ ಸಾಂಪ್ರದಾಯಿಕವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಥರ ಹಬ್ಬಗಳು ಇನ್ನೂ ಕೂಡ ನಡೀತದಾವ ಅಂತೇಳಿ ದೇವ್ರದ್ದು ಒಂದು ವಿಶೇಷ ಅಂತ ಹೇಳ್ಬೋದು ರೀ. ವೀರಭದ್ರೇಶ್ವರ ನಮ್ಮ ಮನೆ ದೇವರು ಕೂಡ ಅಂತ ಹೇಳ್ತೀನಿ ರೀ. ನಾವು ಕೂಡ ಈ ಶ್ರಾವಣದಲ್ಲಿ ಐಗುಳು ಮಾಡ್ತೀವಿ ರೀ. ಐಗುಳು ಅಂದ್ರೆ ಅಲ್ಲಿರುವಂಥ ಸ್ವಾಮಿಗಳನ್ನು ಕರೆಸಿ ಅವ್ರಿಗೆ ಪ್ರಸಾದವನ್ನು ಉಣಿಸಿ, ನನ್ನ ದೊಡ್ಡ ಮಗನೂ ಕೂಡ ದೀ ನಮಸ್ಕಾರ ಹಾಕಿದ್ದು. ಅದೆಲ್ಲ ಮುಗಿಸ್ಕೊಂಡು ಅದನ್ನ ವೀಡಿಯೋನ ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಆನಂತರ ಅದನ್ನೆಲ್ಲ ಮುಗಿಸ್ಕೊಂಡು ನನ್ನ ಮಗ ಆ ಒಂದು ಮಖಕ್ಕೆ ಹಾಕ್ಕೊಳ್ಳೋದು ಹಿಂಗೆ ತೊಗೊಂಡು ಅದನ್ನೆಲ್ಲ ನೋಡಿಕೊಂಡು ಜಾತ್ರೆ ನೋಡ್ಬೋದು ರೀ. ಇದು ತೇರು ಹುಚ್ಚಯ್ಯ ಅಂತ ಹೇಳ್ತೀವಿ ರೀ. ಇದು ಹುಚ್ಚಯ್ಯ ತೇರು, ದೊಡ್ಡ ತೇರು ಒಳಗಡೆ ಐತ್ರಿ. ಒಂದು ಬೆಳ್ಳಿ ತೇರು ಕೂಡ ಐತಿ, ಬೆಳ್ಳಿ ಪಲ್ಲಕ್ಕಿ ಕೂಡ ಐತಿ ದೇವಸ್ಥಾನದ್ರಿ. ಈ ದೇವ ದೇವ್ರದ್ದು ನಾನು ನಿಮ್ಮ ಮುಂದೆ ಶೇರ್ ಮಾಡಿದ್ದೆ. ಮಂಗಳವಾರ ವೀರಭದ್ರೇಶ್ವರ ನಮ್ಮ ಕುಲದೇವರು ಕೂಡ ಅಂತ ಹೇಳ್ತೀನಿ ರೀ. ಇಲ್ಲೆಲ್ಲ ಮಕ್ಕಳು ಏನೇನು ತೊಗೋತೀನಿ ಅಂತಂದ್ರೆ ಅವ್ರಿಗೆ ಏನಾದರೂ ತೊಗೋಬೇಕಂತ ಹೇಳಿ ಅಂಗಡಿಗೆ ಬಂದಿದ್ವಿ. ನಮ್ಮ ಪ್ರೀತು ನೋಡ್ರಿ ಯಾವ ರೀತಿ ಹಾಕೊಂಡಾನ್ರಿ. ಆನಂತರ ಪಾನಿಪುರಿ ಅಂದು ಜಾತ್ರೆ ಒಳಗೆ ಜಾತ್ರೆಗೆ ಹೋದ್ಮೇಲೆ ಏನಾದರೂ ತಿನ್ನೋದು ಒಂದು ಸ್ವಲ್ಪ ತಿಂದ್ರೆ ಮಜಾ ಬರುತ್ತಲ್ರಿ. ಅದಕ್ಕೋಸ್ಕರ ಅವ್ರು ಪಾನಿಪುರಿ ಕೇಳಿದರು. ಪಾನಿಪುರಿ ತಿನ್ನಿಸ್ಕೊಂಡು ಅವ್ರಿಗೆಲ್ಲ ಆಟ ಆಡಿಸ್ಕೊಂಡು ಏನೇನೈತೆ ಅದನ್ನೆಲ್ಲ ತೋರಿಸ್ಕೊಂಡು ನಾನು ಅದೇ ದಾರಿಯಲ್ಲಿ ದಾರಿಯೊಳಗೆ ಬರ್ತಾಯಿದ್ದೆ. ಹೆಣ್ಮಕ್ಳಿಗೆ ಅದು ಇದು ಅನ್ನೋಕ್ಕಿಂತನೂ ಮನೆಗೆ ಏನು ಐಟಮ್ ಬೇಕು ಅದನ್ನು ಹುಡುಕ್ತೀವಲ್ರಿ ಜಾಸ್ತಿ. ರೊಟ್ಟಿ ಬುಟ್ಟಿದು ರೊಟ್ಟಿ ಬುಟ್ಟಿ ತೊಗೊಂಡೆ. ನನ್ನ ಮಗ ಲಾಸ್ಟಿಗೆ ಗೊಂಬೆ ಆಡ್ತೀನಂದ, ಅವ್ನ ಆಡಿಸ್ಕೊಂಡು ಬಂದ್ವಿ. ನಮ್ಮೂರ ವಿಶೇಷವಾದಂಥ ಜಾತ್ರೆ ನಿಮಗೂ ಕೂಡ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮೂಲಕ ಸಿಗ್ತೀನಿ ಅಂತ ಹೇಳ್ತೀನಿ ರೀ. ನಮ್ಮ ಬಾಗಲಕೋಟೆ ವೀರಭದ್ರೇಶ್ವರ ಜಾತ್ರೆ ಹೆಂಗೈತೆ ಅಂತ ಹೇಳಿ ನೀವು ಕೂಡ ಇಂಥ ಜಾತ್ರಾ ವಿಶೇಷಗಳಿಗೆ ಹೋಗಿದ್ರೆ ನಿಮ್ಗೇನು ಅನ್ನಿಸ್ತು ನಮ್ಮೂರ ಜಾತ್ರೆ ಬಗ್ಗೆ ಅಂಥೇಳಿ ಕಮೆಂಟ್ ಮಾಡಿರಿ. ನಮಸ್ಕಾರ ರೀ, ಮತ್ತೆ ಸಿಗ್ತೀನಿ ರೀ ಎಲ್ಲರಿಗೆ.